ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ತುಂಬ ದಿನಗಳ ನಂತರ ಮೀನು ತಿನ್ನೋಕ್ಕೆ ಬಯ್ಯನದೊಡ್ಡಿಗೆ ಹೋಗ್ತಾಯಿದ್ದೀವಿ. ತುಂಬ ದಿನ ಆಗಿತ್ತು ಹೋಗಿ, ಆಲ್ಮೋಸ್ಟ್ ಒಂದು 2 ವರ್ಷ ಮೇಲಾಗಿತ್ತು. ಎರಡು ವರ್ಷ ಮೇಲಾಗಿದೆ. ಆವಾಗ ಇದು ಏನೋ ವೀಡಿಯೋ ಎಲ್ಲ ಮಾಡಿರಲಿಲ್ಲ, ಆಗ ಜಸ್ಟ್ ಹೋಗಿ ತಿನ್ಕೊಂಡು ಬಂದಿದ್ರಿ. ಸೊ ಈ ಸರಿ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಮ್ಮ ಅನ್ಬಾಕ್ಸ್ ಟೀಮ್ ಅವ್ರು ಹೋಗ್ತಾಯಿದ್ರು ಆ ಕಡೆ. ನಾನು ಹೇಳಿದ್ದೆ ಯಾವತ್ತನ ಆ ಕಡೆ ಹೋದಾಗ ಫೋನ್ ಮಾಡಿ ಅಂತ. ಸೊ ಇವತ್ತು ಹೊರಟಿದ್ದಾರಂತೆ, ಅದಕ್ಕೆ ಬನ್ನಿ ಅಂದರು. ಸರಿ, ನನಗೂ ಸ್ವಲ್ಪ ಇವತ್ತೊಂದು ಸ್ವಲ್ಪ ಫ್ರೀ ಇತ್ತು, ಮಧ್ಯಾಹ್ನ 2-3 ಗಂಟೆವರೆಗೂ ಫ್ರೀ ಇದೆ. ಸೊ ಅದಕ್ಕೆ ಹೊರಟ್ಬಿಡೋಣ ಅಂತ ಬಂದೆ. ಸೊ ಇಷ್ಟು ಬೆಳಿಗ್ಗೆ ಹೋಗ್ತಾ ಇರೋ ಕಾರಣ ಏನಂತಂದರೆ, ಅಲ್ಲಿ ಇನ್ನೊಂದು ಹೋಟ್ಲಿದೆ ಅಂತೆ ಶೂಟ್ಗೆ, ಅದು ಮುಗಿಸ್ಕೊಂಡು ಬಯ್ಯನದೊಡ್ಡಿಗೆ ಹೋಗ್ತೀವಿ. ಅದಕ್ಕೆ ಇಷ್ಟು ಬೇಗ ಹೋಗಿ ಈಗ ಸದ್ಯಕ್ಕೆ ಅನ್ಬಾಕ್ಸ್ ಅವ್ರ ಮನೆಗೆ, ಹರ್ಷನ್ ಮನೆಗೆ ಹೋದರೆ ಅಲ್ಲಿಂದ ಪ್ರಾಬಬ್ಲಿ ಕಾರಲ್ಲಿ ಹೋಗ್ಬೋದು. ಬೈಕಲ್ಲೇ ಹೋಗೋಣ ಅಂದ್ಕೊಂಡ್ರೆ, ಬಟ್ ಮಧ್ಯಾಹ್ನದ ಬಿಸಿಲು ಹೆವಿ ಇದೆ ಇವಾಗ. ಸೊ ಅಲ್ಲಿ ಹೋದರೆ ನೆಟ್ಟಿಗೆ ತಿನ್ನೋಕ್ಕಾಗಲ್ಲ ಆಮೇಲೆ ನೀಟಾಗಿ. ಸೊ ಅದಕ್ಕೆ ಕಾರಲ್ಲಿ ಹೋಗಿ ಆರಾಮಾಗಿ ತಿನ್ಕೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಹಲೋ,
ಹಲೋ,
ರೆಡಿ ಆದನೆಯಾ?
ಎಲ್ಲಿದ್ದೀರಾ? ಕಾಯ್ತಾ ಇದ್ದೀನಿ.
ಇನ್ನು 10 ನಿಮಿಷ. ಅಯ್ಯೋ, ಈಗ ಸ್ಥಾನದಿಂದ ಆಚೆ ಬಂದಿದ್ಯಾ? ರೆಡಿಯಾಗಿ ಬಂದೆ 10 ನಿಮಿಷ.
ರೆಡಿ.
ಅಯ್ಯೋ ಗೊತ್ತು ಬಿಡಯ್ಯ, ಬರ್ತಾಯಿದ್ದೀನಿ ರಾಯ. ಬನ್ನಿ, ಇವತ್ತು ಹೋಗಿ ಫಿಶ್ ತಿನ್ನೋಣ ಬಯ್ಯನದೊಡ್ಡಿಲಿ, ನೋಡೋಣ ಟೇಸ್ಟು. ಆಲ್ಮೋಸ್ಟ್ ಸೇಮ್ ಜಿಲೇಬಿ ಫಿಶ್ಗಳೇ ಜಾಸ್ತಿ. ಸೊ ಟೇಸ್ಟು ಅದೇ ಥರ ಇರುತ್ತೆ ಅಂದ್ಕೊಂಡಿರ್ತೀನಿ, ನೋಡೋಣ. ಲಾಸ್ಟ್ ಟೈಮ್ ಎಲ್ಲಿ ಹೋಗಿದ್ರೆ ಅಲ್ಲೇ ಹೋಗ್ತೀನಿ ಅಥವಾ ಬೇರೆ ಕಡೆ ಹೋಗ್ತೀನಿ, ಯಾಕಂದರೆ ಅಲ್ಲಿ ಸುಮಾರಿದೆ. ಸೊ ಇವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಇವತ್ತು ನೋಡಬೇಕು. ಓಕೆ, ಸೊ ನಿಮಗೆ ಡೈರೆಕ್ಟು ಹರ್ಷಮನ್ ಹತ್ರ ಸಿಗ್ತೀನಿ. ಓಕೆ,
ವ್ಲಾಗ್ ಎಲ್ಲಿ ಎಂಡ್ ಮಾಡಿದೆ ಅಂತಾನೆ ಗೊತ್ತಿಲ್ಲ, ಎಲ್ಲ ಶುರು ಮಾಡ್ತೇನೆ.
ಹಾಂ, ಎಲ್ಲ ಶುರು ಮಾಡ್ತಾಯಿದ್ದೀನಿ ಈಗ ಸದ್ಯಕ್ಕೆ. ಎಲ್ಲ ಹೊರಟಿದ್ದೀವಿ
ತಿಕಲೋ ಮಕ್ಕಳು.
ನೋಡಿ, ಹಿಂದೆ ಕ್ವಾಟ್ಲೆ ಕೊಡ್ತಾವ್ರೆ. ಈಗ ಫಸ್ಟು ಯಾವುದೋ ಒಂದು ಬಿರಿಯಾನಿ ಹೋಟ್ಲಿಗೆ ಹೋಗಿ ಬಿರಿಯಾನಿ ತಿನ್ಕೊಂಡು ಅಷ್ಟಕ್ಕೆ ಅಲ್ಲಿಂದ ಆಲ್ಮೋಸ್ಟ್ ಒಂದು 11 ಗಂಟೆ ಅಷ್ಟೊತ್ತಿಗೆ ಬಯ್ಯನದೊಡ್ಡಿ ಓಪನ್ ಆಗಿರುತ್ತಲ್ಲ 11ಕ್ಕೆ. ಹಾಂ,
ಅಲ್ಲ ರೀ, ಸ್ವಲ್ಪ ಜನಗಳಿಗೆ ಅದಿಲ್ಲ, ಬಂದ್ಬಿಟ್ಟು ಬ್ಲಾಕ್ ಮಾಡ್ತಾರಲ್ಲ ಇಲ್ಲಿ.
ಅದಿಲ್ಲ ಅಂದರೆ ಏನಿಲ್ಲ, ಅದನ್ನು ಕರೆಕ್ಟಾಗಿ ಹೇಳಯ್ಯೋ, ಜನ ಅಪಾರ್ಥ ಮಾಡ್ಕೋತಾರೆ.
ಅದೇ ಅಪಾರ್ಥ ಮಾಡ್ಕೊಳ್ಳಿ.
ಸೊ ಇವಾಗ ಬಯ್ಯನದೊಡ್ಡಿಗೆ ಹೋಗಿ ಒಂದು 11 ಗಂಟೆಗೆ 12 ಗಂಟೆಗೆ
ಬುಯ್ಯನ್ ದೊಡ್ಡಿ ಅದು
ಬೊಯ್ಯ ದೊಡ್ಡ ಬೊಯ್ಯ ದೊಡ್ಡ
ಬುಯ್ಯನದೊಡ್ಡಿ, ಅದು ಬರಲ್ಲ ನಮ್ಗೆ, ಏನು ಮಾಡ್ತೀವಿ.
ಹೇಳಿ, ಬುಯ್ಯ ಹೇಳಿ, ಬುಯ್ಯ
ಅವಾಗಿಂದನೂ ಬಯ್ಯನದೊಡ್ಡಿ ಅಂತಲೇ ಅಂತ ಇದ್ದೀನಿ. ಬುಯ್ಯನದೊಡ್ಡಿಗೆ ಹೋಗಿ ಫಿಶ್ ತಿನ್ಕೊಂಡು, ಬರೀ ಜಿಲೇಬಿನೇ ಸಿಗೋದು ಜಾಸ್ತಿ ಅಲ್ಲಿ, ಅದೊಂದೇ ಅಲ್ಲ ಸಿಗೋದು,
ನಾಟಕ.
ಜಾಸ್ತಿ ಅದೇ ತಿನ್ನೋದು.
ಜಾಸ್ತಿ ಅದೇ ಸಿಗೋದು. ಸೊ ಅದನ್ನೇ ತಿನ್ಕೊಂಡು ಬರೋಣ. 2 ವರ್ಷದ ಮುಂಚೆ ಹೋಗಿದ್ದೆ, ಅವಾಗ ವ್ಲಾಗ್ ಮಾಡಿರಲಿಲ್ಲ, ಈಗ ವ್ಲಾಗ್ ಮಾಡ್ತಾಯಿದ್ದೆ.
ಓಕೆ, ಸೊ ಬೆಳಗಿನ ಒಂದು ಬಿರಿಯಾನಿ ತಿನ್ಕೊಂಡು ಅಲ್ಲಿಂದ ಸೀದಾ ಈಗ ಬುಯ್ಯನದೊಡ್ಡಿಗೆ ಬಂದಿದ್ದೀವಿ. ನೋಡಿ ಇಲ್ಲೇ ಇದೆ Buyyandoddi Mahesh fish tawa fry. Last time ಇಲ್ಲೇ ಬಂದಿದ್ದು. ಸೊ ಇನ್ನು ಈಗ ಬೆಂಕಿ ಹಾಕ್ತಾ ಇದ್ದಾರೆ. ಮೀನು ಇನ್ನೂ ತಂದಿಲ್ಲ, ತರ್ತಾ ಇದ್ದಾರಂತೆ ಮೀನು. ಸೊ ಇಲ್ಲಿ ಇವಾಗ ಯಾರು ಎಷ್ಟು ತಿಂತೀರಪ್ಪ? ಎಷ್ಟು ತಿಂತೀಯಪ್ಪ?
ವಿಡಿಯೋ ಮಾಡ್ತಾ ಇದ್ದೀರಾ?
ಹ್ಮ್, ಒಂದೇನಾ?
ಒಂದೇ.
ನಾಲ್ಕು ತಿಂತಾನೆ.
ಮೊದಲ ತರ ಆಗಲ್ಲ ಬ್ರೋ ಈಗ.
ಹಾಂ, ನಾನೊಂದು 3 ಹೋಗೋದು, 3 4.
ಮೊದಲಿನ ತರ ಕೆಪಾಸಿಟಿ ಇಲ್ಲ.
ಲಾಸ್ಟ್ ಟೈಮ್ ಬಂದಾಗ ಒಂದು 6 7 ಇಟ್ಟಿದ್ದೆ. ಈ ಸರಿ ಒಂದು 3 4 ಹೋಗೋದು.
ಅದೇ ಕೆಪಾಸಿಟಿ ಕಮ್ಮಿ.
ಅವಾಗಲ್ಲ, ನಾನು ಮತ್ತೆ ಇನ್ನೊಬ್ರು ಯಾರೊಬ್ರು ಬಂದಿದ್ರಿ ಅವಾಗ.
ಕೇಳಿದಿರಿ.
ಕ್ಯಾಮ್ರಾಮನ್
ಎಷ್ಟು ತಿಂತೀಯ ನೀನು ಮೀನು? ಓ, ನೀನ್ ತಿನ್ನಲ್ಲ ಲಿಂಗಾಯತ್ರು.
ನಾನು ತಿನ್ನಲ್ಲ, ನೋಡ್ತೀನಿ ಅಷ್ಟೇ.
ಸೊ ನೀನ್ ತಿನ್ನಲ್ಲ, ವೆಜಿಟೇರಿಯನ್ಸ್ ನೀವು. ಸರಿ, ವೀಗನ್ ಅವರು. ಸೊ ಅವ್ರು ತಿನ್ನಲ್ಲ, ನಾವು ಮಾತ್ರ, ನಾವು 4 ಜನ ಮಾತ್ರ ತಿಂತೀವಿ. ಏ ಅಮ್ಮಮ್ಮ ಅಂದ್ರೆ ಒಂದು 4, ಒಂದ್ 3, ಒಂದ್ 3, ಒಂದ್ 3, ಎಷ್ಟಯ್ಯ? 13, 13, 3 3 3 4, 13,
3 3 3 13. ಹಂಗ ಇವ್ರು ಹಾಲು ಕೂಡ ಕುಡಿಯಲ್ಲ. ಯಾರ್ದು?
13 14 ಮೀನು ಇವತ್ತು ಸರಿಯಾಗಿ ಗುಳುಮ್ ಅನ್ಸ್ತೀವಿ. ಇನ್ನು ಜಾಸ್ತಿನೇ ಆಯ್ತದೆ, ಹೇಳಕ್ಕಾಗಲ್ಲ.
ವೀಗನ್.
ಸೊ ಮನೇಲಿ ಬೆಕ್ ಸಾಕಕ್ ಬಿಡಲ್ಲ. ಬೆಕ್ಕೇನ ಅಪ್ಪಿ ತಪ್ಪಿ ಸಾಕಿದ್ರೆ ನನ್ನ ಬೆಕ್ ನಿಬ್ರನ್ನ ಆಚೆಗೆ ಹಾಕ್ಬಿಡ್ತಾರೆ. ಅದಕ್ಕೆ ಈ ತರ ಬೆಕ್ ಸಿಕ್ತಾಗ ಅವಾಗ ಅವಾಗ ಮುದ್ದು ಮಾಡ್ಬಿಟ್ಟು ಆಮೇಲೆ ಹಿಂಗೆ ನಿಧಾನಕ್ಕೆ ಹೋಗೋಣ, ಬಿಟ್ಬಿಟ್ಟ ಫಿಶ್ ತಿನ್ನಕ್ ಹೋಗ್ಬಿಡೋಣ.
ಲವ್ ಅದೇ ಮುಟ್ಟಿ
ಏ ಈಗ ಮುಟ್ಟಲ್ಲ ನೋಡಿ, ಬಂತು ಜಿಲೇಬಿ. ಎಷ್ಟೈತಣ್ಣ ಇದು? ಒಂದು 15 ಐತಾ? ಆಲ್ಮೋಸ್ಟ್ ಇಷ್ಟು ನಾವೇ ತಿನ್ನಂಗಿದೀವಿ. ಪಾಪ ಮೀನುಗಳು ನೋಡಿದಾಗೆಲ್ಲ ನಂಗೆ ಜಗ್ಗೇಶ್ದೊಂದು ಡೈಲಾಗ್ ಜ್ಞಾಪನ ಬರ್ತದೆ, ಮಠ ಫಿಲಮ್ದು.
ತಿಂದಿರಲ್ಲ, ಹೋಗಿ ಹೇಳ್ತೀನಿ.
ಈ ಮೀನು ನೀರಲ್ಲಿ ಎಷ್ಟು ಮೀನುಗಳನ್ನ ಲವ್ ಮಾಡಿತ್ತೋ ಏನು. ಮೀನ್ನ ಬೇಯಿಸೋದು ಒಂದು ಕಲೆ, ತಿನ್ನೋದು ಒಂದು ಕಲೆ.
ಈ ಮೀನು ಸೂಪರ್ ನೋಡಿ, ನಮ್ ಬ್ರೈಡ್ ಫೋಟೋ ಹಿಡ್ದಿರೋದು ಜಗ್ಗೇಶ್ದು.
ಈ ಮೀನು ಬದುಕಿದ್ದಾಗ
ಈ ಮೀನು ಬದುಕಿದ್ದಾಗ ನೀರಲ್ಲಿದ್ದಾಗ ಅದು ಎಷ್ಟು ಜನ ಲವ್ ಮಾಡಿತ್ತೋ ಏನೋ ಅಂತ. ಸೊ ಈಗ ಆ ಮೀನೇ ತಿನ್ನೋಕ್ ಹೋಗ್ತಾ ಇದೀವಿ
ಎಲ್ಲ ಹಂಗಿರ್ತದ.
ಎಲ್ಲ ಹಂಗೆ ಇರ್ತಾರೆ, ಫುಲ್ ಫುಲ್ ಹಂಗಂಗೆ ಕರೀತಾರೆ, ಇದು ಮಾಡ್ತಾರೆ.
ನೋಡಿ. ಫುಲ್ ಬ್ಯಾಕ್ ಸೈಡ್ ಬೇಯಬೇಕು ಅಂದ್ಬಿಟ್ಟು ಫುಲ್ ತಿರುವಾಕಿದಾರೆಲ್ಲ.
ನೋಡಿ.
ಬ್ಯಾಕ್ ಸೈಡು ನೀನೇನ್ ಅನ್ಕೊಂಡೆ? ನೀವು ತಿನ್ನಲ್ಲ ತಾನೆ, ಸುಮ್ಮನೆ ಶೂಟ್ ಮಾಡ್ಕೊಂಡಿರ್ರಿ ನೀವು. ಹಾ, ಓ ವಾಸನೆಗೆ ಟೈಟ್ ಆಗ್ಬಿಟ್ಟಿದ್ದೀರಾ
ನಕ್ರ ಇಲ್ಲೇ ವಾಸನೆ ಅಂತ ಇದೆ.
ನೋಡಿ. ಇವ್ರು ಅಡ್ಡ ಬರೋದ. ಯೋ ಇಲ್ಲಿ ತೆಗಿತಾ ಇಲ್ಲ ವಿಡಿಯೋನ ನೋಡಿ. ನಮ್ಮ ವರ್ಷ ಅವರು ಮೊನ್ನೆ ಕಿವಿ ಚುಚ್ಚಿಸ್ಕೊಂಡಿದ್ದಾರೆ, ನಿನ್ನೆ ಏನೋ ಮಾಡ್ಕೊಂಡು ಹಂಚಿ ಕಡ್ಡಿ ತುರ್ಸ್ಕೊಂಡಿದ್ದಾರೆ, ಇನ್ನೊಂದ್ ಸೈಡ್ ವಾಲೆ ಹಾಕೊಂಡಿದ್ದಾರೆ. ಎಲ್ಲ ತೋರ್ಸಯ್ಯ, ವಾಲೆ ವಾಲೆ ತೋರ್ಸಯ್ಯ. ನೋಡಿ ಇಲ್ಲಿ ವಾಲೆ ಇದೆ, ವಾಲೆ ಚಿನ್ನದು ಡೈಮಂಡ್ ಅದು.
ಹ್ಞೂ
ಡೈಮಂಡ್. ಕಾಯ್ತಾ ಇದೀವಿ ಮೀನಿಗೆ.
ಈಗ ಒಂದು ತಮ್ಮನೇ ಒಬ್ರು ನಂಗೆ ತಕವ ಹೋಗಿ ತಗೊಂಬಿಡ್ರಿ.
ಸೊ ಮೀನು ಫೈನಲಿ ರೆಡಿಯಾಗಿ ಪ್ಲೇಟಲ್ಲಿ ಹಾಕೊಟ್ಟಿದ್ದಾರೆ. ನಾವಿಲ್ಲೇ ಈ ಮರದ ಕೆಳಗಡೆ ಕೂತ್ಕೊಂಡು ಅವರ ವಿಡಿಯೋ ಶೂಟ್ ಮಾಡಿಕೊಂಡು ನಾವು ಶೂಟ್ ಮಾಡ್ತಾ ಇದೀವಿ ವಿಡಿಯೋ.
ರಾಶಿ ಐತಲ್ಲೋ ಐದು ಮೀನು.
ಸೊ ಟೇಸ್ಟ್ ಎಲ್ಲ ತಿಂದ್ಬಿಟ್ಟು ಏನಯ್ಯ, ಅಯ್ಯ ಒಂದು ಮೀನ್ ತಿನ್ನಕ್ಕೂ ಬಿಡಲ್ಲ.
ಮೀನು ಕೊಡಿ ಕೊಟ್ಟೆ.
ಹೈ
ಹೇಳಿದ್ನಲ್ಲ ಲಾಸ್ಟ್ ಟೈಮ್
ಈಗ ತಿಂದ್ಬಿಟ್ಟು ಆಮೇಲೆ ಹೇಳ್ತೀನಿ ಯಾವ ತರ ಇದೆ ಟೇಸ್ಟ್ ಅಂತ. ಅಯ್ಯ ಹೋಗ ಸಾಕು.
ಏ ಕೊಡ್ರಿ ಬೇಗ.
ನೋಡ್ರಿ ಇಲ್ಲಿ ನೋಡು, ಆ ಮೀನು ತಗೊಂಬಿಟ್ರೆ, ಎಲ್ಲ ಮೀನು ತಗೊಂಬಿಟ್ರೆ ಅಲ್ಲ ನೋಡು ನೋಡ ಖಾಲಿ.
ವಿಡಿಯೋ ಮಾಡಿದ್ಮೇಲೆ ತಿನ್ಬೇಕು.
ಸುಮ್ಮನೆ ಜೋಶ್ ಜೋಶಿ ತಗೊಂಡು ನಮ್ಮ ಜೊತೆ ಬಂದ್ರೆ ಗೊತ್ತಲ್ಲ.
ಇವ್ರ ಜೊತೆ ಬಂದ್ರೆ ಇದೇ ಗೋಳು, ಒಂದು ನೆಟ್ಟಗೆ ಊಟ ಮಾಡಕ್ ಬಿಡಲ್ಲ, ಬಿಸಿ ಎಲ್ಲ ಆರೋಗಿರ್ತದೆ. ಇನ್ನೇನ್ ಬಾಯಿಗೆ ಕಂತ ಇದ್ದೀನಿ, ಹರ್ಷ ಹೇಳ್ತಾರೆ ರೀ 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 ವಿಡಿಯೋ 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 ಅಂತಾನೆ. ಹಂಗೆ ಬೇಗ ಬೇಗ ಮಾಡ್ರ ಯೋ, ಹೊಟ್ಟೆ ತಳ ಆಗ್ತೈತೆ.
ಐದು ಮೀನು ಅಲ್ಲಿದಾವ.
ಬೇಗ ಬೇಗ. ಹಾ ಕೊಡಪ್ಪ.
ತಗೊಳ್ರಿ ಸಂತೋಷ್ ನಿಮ್ಮ ಮೀನು. ಏ ಕ್ಯಾಮ್ರಾ ಕೊಡ್ರಿ ಬೇಗ ತಿಂದ.
ಮೀನ್ ತಗೊಂಡು ಸ್ವಲ್ಪ ಚಟ್ನಿ ಹಾಕೊಂಡು. ಆಕ್ಚುಲಿ ಇವರು ಬರೀ ಮೀನ್ ಚಟ್ನಿ ಅಂದ್ರು, ಬಟ್ ಬೇರೆ ಏನೋ ಹಾಕ್ತಾರೆ ಇದಕ್ಕೆ.
ಏ ಇಲ್ಲ ಅಕ್ಕ, ಇದು ಪುಡಿ ಹಾಕೋರಲ್ಲ, ಪೆಪ್ಪರ್ ಪುಡಿ,
ಅದೇ ಏನೋ ಹಾಕೋರೆ, ಎಲ್ಲ ಹುಳಿ ಹುಳಿ ತರ ಐತೆ,
ನಿಂಬೆಹಣ್ಣು.
ನಿಂಬೆಹಣ್ಣು ಜಾಸ್ತಿ ಹಿಂಡವ್ರು. ಬಟ್ ಚೆನ್ನಾಗಿದೆ ಟೇಸ್ಟು, ಲಾಸ್ಟ್ ಟೈಮ್ ತಿಂದಂಗೆ ಇದೆ. ಈಗ ಸದ್ಯಕ್ಕೆ ಒಂದ್ 2-3 ಮೀನು, 4-5 ಮೀನು ಅನ್ಕೊಳ್ಳಿ, 4-5 ಮೀನು ಇಳಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಸೊ ಎಲ್ಲ ಮೀನು ತಿಂದು ಒಂದು ಕರೆಕ್ಟಾಗಿ ನಾನು ಅವಾಗೆ ಗೆಸ್ ಮಾಡ್ದಂಗೆ 13 ಮೀನು ತಿಂದಿದ್ದೀವಿ ಎಲ್ಲರೂ ಸೇರಿ. ನಾನು 4, ಇನ್ನೆಲ್ಲ 3 3 3 ಈ ಥರ ತಿಂದು ಈಗ ಹೊರಡ್ತಾ ಇದ್ದೀವಿ. ಸೊ ಸದ್ಯಕ್ಕೆ ಕ್ಲೈಮೇಟ್ ಮಾತ್ರ ಸೂಪರ್ ಆಗಿದೆ, ತಣ್ಣಗಿದೆ ಕ್ಲೈಮೇಟು. ಇವಾಗ ನೋಡಿ ಇದೆ ಇಲ್ಲೇ ಬಾತ್ಕೋಳಿ ಮತ್ತು ಬೆಂಕಿ ಕೋಳಿ ಅಂತಾರಲ್ಲ ಅದು ಇದೆ. ಅವಾಗಿಂದ ಕೂಗ್ತಾ ಇತ್ತು, ಇವಾಗ ಸೈಲೆಂಟ್ ಆಗೈತೆ ಇದು. ಎರಡು ಮೇಕೆ ಮೇರಿ ಬೇರೆ ಇದೆ ನೋಡಿ, ಇಲ್ಲೂ ಕೂತ್ಕೋಬೋದು ಆರಾಮಾಗಿ.
ಓಕೆ, ಸೊ ಇವಾಗ ಮುಗಿಸಿದ್ದೀವಿ, ಇಲ್ಲಿಂದ ಹೊರಡ್ತೀವಿ ನಾವು ಇವಾಗ. ಸೊ ಬೊಯ್ಯನದೊಡ್ಡಿಗೆ ಹೋಗಿ ಮೀನು ತಿನ್ಕೊಂಡು ಬಂದ್ರಿ. ಆ್ಯಕ್ಚುಲಿ ಕನಕಪುರದಲ್ಲಿ ಒಂದು ಬೆಳಗ್ಗೆನೆ ಒಂದು ಒಳ್ಳೆ ಬಿರಿಯಾನಿ ನಾಷ್ಟ ಮಾಡಿಕೊಂಡು ಅಲ್ಲಿಂದ ಸ್ವಲ್ಪ ಹೊತ್ತು ಆಫೀಸ್ ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಂಡು 12 ಗಂಟೆ ಹೋಗಿ ಬೊಯ್ಯನದೊಡ್ಡಿಲಿ ನೀಟಾಗಿ ಎಷ್ಟೊಂದು 13, ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಲ್ಲ 13 ಮೀನು. ಸೊ 13 ಮೀನು ತಿನ್ಕೊಂಡು ಬಂದರೆ ಎಲ್ಲ. ಸೊ ಎಲ್ಲ ಅವ್ರವ್ರ ಮನೆಗೆ ಹೊರಟ್ರು. ಸೊ ನಾನು ಹೊರಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ಅಲ್ಲಿ ಹೋಗಿ ಬೊಯ್ಯನದೊಡ್ಡಿಗೆ, ಬಟ್ ಟೇಸ್ಟ್ ಸೇಮ್ ಇತ್ತು, ಡಿಫ್ರೆನ್ಸೇ ಇಲ್ಲ. ಮಹೇಶ್ ಫಿಶ್ ಸೆಂಟ್ರು ಹೆಸರು. ಸೊ ನೆಕ್ಸ್ಟು ನೀವೇನಾದರೂ ಹೋಗ್ಬೇಕು ಅಂದರೆ ಅಲ್ಲೇ ಹೋಗಿ, ಚೆನ್ನಾಗಿದೆ. ಸೊ ಹಿಂದೆಗಡೆ ಎಲ್ಲ ಕುತ್ಕೊಳಕ್ಕೆಲ್ಲ ಒಳ್ಳೆ ಜಾಗ ಇದೆ, ಮರ ಇದೆ. ಸೊ ಸೀಟಿಂಗ್ ಕೆಪಾಸಿಟಿ ಎಲ್ಲ ಚೆನ್ನಾಗಿದೆ, ನೆರಳಿದೆ. ಸೊ ಆರಾಮಾಗಿ ಹೋಗಿ ಕುತ್ಕೋಬೋದು. ಸೊ ಹುಡುಗರೆಲ್ಲ ಹೋದ್ರೂ ಒಂದು ಗ್ರೂಪ್ ಹೋದ್ರೂ ಒಳ್ಳೆ ಜಾಗ ಇದೆ, ಫ್ಯಾಮಿಲಿ ಕೂಡ ಹೋಗ್ಬೋದು, ಕಾರ್ಗೂ ಸಪ್ಲೈ ಮಾಡ್ತಾರೆ. ಸೊ ಎಲ್ಲ ಚೆನ್ನಾಗಿದೆ. ಫಿಶ್ಶು ಲೈಕ್ ಏನೋ ಸೀ ಫುಡ್ ಬೇಡ ಅಂತ ಇರೋರು ಕೆರೆ ಮೀನು ಬೇಕು ಅಂತಂದರೆ ಅಲ್ಲಿ ಹೋಗ್ಬೋದು. ಆಲ್ಮೋಸ್ಟ್ ನಿಮ್ಗೆ ಸಿಗೋದೆಲ್ಲ ಜಿಲೇಬಿನೇ ಅಲ್ಲಿ. ಸೊ ಜಿಲೇಬಿ ಫಿಶ್ಗಳೇ ಜಾಸ್ತಿ, ನೀವು ತಿನ್ಬೋದು ಆರಾಮಾಗಿ. ಒಬ್ಬರು ಒಂದು 2-3 ಮೀನು ನಾರ್ಮಲಾಗಿ ತಿನ್ಬೋದು. ಸೊ ಚೆನ್ನಾಗಿದೆ, ಒಂದ್ಸರಿ ವಿಸಿಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗ್ಸೋಣ. ಇದೇ ಥರ kannada ಕಂಟೆಂಟ್ ಕ್ರಿಯೇಟರ್ಸ್ ಮತ್ತು kannada motovloggersನ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.